I'm <laughs> t e r n ಮನೆ ತನದೊಳಗ ಹೆಣ್ಣು ಮಕ್ಕಳು ಐತೆ ಮನೆ ಆಗಬೇಕು ಹೆಣ್ಣು ಮಗಳು ಹುಟ್ಟು ಬಂದ್ರು ತಾಯಿ ತಂದಿ ಖುಷಿಯಾಯ್ತು ಬಂದು ಬಳಗ ಖುಷಿ ಆಯ್ತು ಆಯು ಮುಂದ ಖುಷಿ ಆಯ್ತು ಖುಷಿ ಆಯ್ತು ಆ ಮಗಳು ನೋಡಿ ಅಷ್ಟು ಖುಷಿ ಪಟ್ರು ಅದೇ ಮಗಳಿಗೆ ಹೂ ಬೆಳೆಸದನ್ ಬೆಳೆಸಿದ್ರು ಎಲ್ಲರೂ ಪ್ರೀತಿ ಪ್ರೇಮದಿಂದ ಬೆಳೆಸಿದ್ರು ಹೌದ ಆ ಹೆಣ್ಣು ಮಗಳು ದೊಡ್ಡಕ್ಕೆ ಆದ್ರು ಪ್ರಾಯಕ್ ಮಗಳು ಪ್ರಾಯಕ್ ಬಂದ ಮೂಲಿನ ತಾಯಿ ತಂದಿ ಚಿಂತೆ ಆಯ್ತು ಆಯಿ ಮುದ್ದಾಗ ಚಿಂತೆ ಇತ್ತು ಬಂಧು ಬಳಗ ಚಿಂತೆ ಇತ್ತು ಏನತ್ರ ಯಾಕಂತ ಕೇಳಿದ್ರೆ ಯಾಕೆ ಆ ಹೆಣ್ಣು ಮಗಳಿಗೆ ಹೂ ಬೆಳೆಸದಂಗ್ ಬೆಳೆಸಿವಿ ಹೌದು ಒಬ್ಬಕ್ಕಿನ ಹೌದು ಇಂತ ಮಗಳಿಗೆ ಎಂತ ಹುಡುಗ ಹಾ ಚಿಂತೆ ಆಗಿ ಅವ್ರು ಚಿಂತೆ ಮಾಡ್ತಿದ್ರು ಹೌದು ಈಗಿನ ಕಾಲ ಮಾಡೋದ ನೋಡ್ಕೊಳಗ ಗವರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಬೇಕಾದ್ರೆ ಬಹಳ ದುರ್ಲಭ ಅದ ಕಂಪನಿ ಒಳಗ ಕೆಲಸ ಮಾಡೋ ಹುಡುಗನ್ ವರನೆ ಸಿಕ್ಕರ್ ಸಾಕ ಹೇಳಿ ಹೆಂಗ್ ಮಾತಾಡ್ತಿದ್ರು ಹೌದು ಆ ಕಂಪನಿ ಒಳಗ ಕೆಲಸ ಮಾಡೋ ಹುಡುಗನ್ ವರನೆ ಅವ್ರ ಮನೆಗ್ ಬತ್ತು ಬತ್ತರಿಪ್ಪ ಮನೆಗೆ ಹುಡುಗಕ್ ಒಂದ್ ಅಡಿಕೆ ಹೋಳಿನ ಚಟ್ಟ ಸಹಿತ ಇದ್ದಿದ್ದಿಲ್ಲ ಇಲ್ಲ ಇಲ್ಲ ಸೋಪ್ ಕೊಟ್ರ ಕಿಶೆದಾಗ ಹೈಕೊಂಡ್ ಬಂದ್ ಮನೆಯಾಗ ಓಡಾಡ್ತಿದ್ದ ಅಟ್ಟು ನೀಟ್ ಆಗಿದ್ದಾವ ಅಟ್ ಚಲೋ ಇದ್ದ ಹುಡುಗ ಹುಡುಗಿ ಕಡೆಯ ಪಾಸ್ ಆದ ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರು ಲಗ್ನ ಮಾಡಿದ್ರು ಆ ಲಗ್ನ ಮಾಡಿ ಮಗಳಿಗೆ ಕಳಿಸುವಂತ ಸಮಯದಲ್ಲಿ ತಾಯಿ ತಂದಿ ಆಯಿಮುತ್ತಿ ಹೇಳ್ತಾರ ಏನಂತು ನಿಮ್ಗೆ ಸ್ಥಿರವಾಗಿರ್ತಕ್ಕಂಥ ಮನೆಯಲ್ಲ ಅಲ್ಲ ನಿನ್ನ ಮನಿ ಮನೆಯಲ್ಲಿ ಸ್ಥಿರವಾಗಿರ್ತಕ್ಕಂಥ ಮನಿ ಐತಿ ಹೌದು ಅತ್ತಿ ಮಾವನ ತಾಯಿ ತಂದಿ ತಿಳಿ ಗಂಡನೇ ದೇವರ ಏನೇ ಕಷ್ಟ ನಷ್ಟಗಳು ಬಂದ್ರು ಅದೇ ಈ ಕಷ್ಟ ಅದಿ ದಯವಿಟ್ಟು ತವರ್ ಮನೆಗ್ ಬರ್ಲಕ್ ಹೋಗ್ಬೇಡ ಅಂತೇಳಿ ಕೈ ಮುಗ ಮಗಳಿಗೆ ಕಳಿಸಿದ್ರು ಯಾವ್ ತರದಪ್ಪ ನಿಮ್ ಹೆಸರು ತರ್ತೀನಿ ನಾನು ಹೌದು ಈ ಮನ ಹೆಸರು ತರ್ತೀನಿ ನಾನು ಎಷ್ಟೇ ಕಷ್ಟ ಬರ್ಲಿ ಹೌದು ಎಷ್ಟೇ ನೋವು ಬರ್ಲಿ ಈ ಮನೆಗೆ ನಾ ಬರಲ್ಲಪ್ಪ ಅಂತಂದು ಹೇಳಿ ಗಂಡನ ಮನೆಗೆ ನಡ್ಲಿಕ್ಕೆ ಮನೆಗೆ ಬಂದ್ರು ಬಂದ್ರು ಕರೆ ಎಲ್ಲಾ ಮುಗಿತ್ತು ಮುಗಿತ್ತು ದೇವರ ಮುಗಿದು ದೇವರ ಮುಗಿದು ಎಲ್ಲಾ ಮುಗಿತ್ತು ಮುಗಿತ್ತು ಮುಗಿದ ಕೂಡ ಹೆಂಡ್ರಿ ಹೆಂಡತಿ ಮಾರಿ ನೋಡ್ಕೋದು ಮನೆಯಾಗಿರೋದಿರ್ತದ ಏ ಇಲ್ಲಿಪ್ಪ ಕೆಲ್ಸಕ್ಕೆ ಹೋಗಬೇಕಲ್ಲ ಕೆಲ್ಸಕ್ಕೆ ಹೋಗ್ಬೇಕಾಗ್ತದ ಹೌದು ಗಂಡ ಹೇಳ್ತಾನ ಏನಂತ ನೋಡು ನಾ ಕೆಲ್ಸಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಟಾಟ ಮಾಡಿ ಹಂತ ಹಂತ ಆ ಕಂಪನಿ ಒಳಗ ಏಳು ಮಂದಿ ದೋಸ್ತರಿದ್ರು ಯಾರಿಗೆ ಏನೇ ಅವನಿಗೆ ಅವನಿಗೆ ಹೌದು ಇವನಿಗೆ ಹಿಡ್ಕೊಂಡು ಎಂಟು ಮಂದಿ ಹೌದು ದೋಸ್ತರು ಕೇಳ್ತಾನ ಏನಂತ್ರಿ ಏ ದೋಸ್ತ ಆ ಪಾರ್ಟಿ ಪಾರ್ಟಿಯರೆ ಭಾರಿ ಆಯ್ತು ಭಾರಿ ಆಯ್ತು ಲಗ್ನ ಅದೇ ಭಾರಿ ಆಯ್ತು ಹೌದು ಲಗ್ನ ಪಾರ್ಟಿ ಯಾವಾಗ ಕುಡಿತು ಅಂತ ಕೇಳಿದ್ರು ಅವರು ಹೌದು ಇವ ಲಗ್ನ ಆಗಿರ್ತಕ್ಕಂಥ ಹೇಳ್ತಾನ ಏನಂತ್ರಿ ಏ ಅದು ಎಷ್ಟು ಕೆಲಸ ರೋಜ್ ಕಿಸಿ ಅದ್ರ ಸಾವಿರ ರೂಪಾಯಿ ಅದಾವ ಹತ್ತು ಸಾವಿರ ರೂಪಾಯಿ ಅದಾವ ಸೈಬರ್ ಹೇಳಿ ರಜೆ ಹಾಕೋನು ಹೌದು ಈ ಸದ್ಯ ಪಾರ್ಟಿ ಮಾಡೋದಕ್ಕೆ ಹೋಗೋಣ ಅಂತ ಹೇಳಿ ಸೈಬರ್ ಹೇಳಿ ರಜೆ ಹಾಕಿ ಪಾರ್ಟಿ ಮಾಡಕ್ ಹೋದ್ರು ಹೌದು ದಾರು ತಂದ್ರು ಖಂಡ ತಂದ್ರು ಎಲ್ಲಾ ತಂದರು ತಂದ್ರು

ಗ್ಲಾಸ್ ಕೊಡದ ಕೊಡದ ಮತ್ತೊಂದು ಗ್ಲಾಸ್ ಹಾಕಿದ್ರು ಗ್ಲಾಸ್ ಕೊಡದ ಹೌದು ಹಿಂಗ ಐದಾರು ಗ್ಲಾಸ್ ಹಾಕಿದ್ರು ನಿಶೆ ಹೆಚ್ಚಾಯ್ತು ಚಿತ್ ಹಾರಿ ಬಿತ್ತು ಕಂಪನಿ ಕಂಪನಿ ಬೇಕ್ರೆ ಆಯ್ತಾ ತಾಕತ್ ಕಡಿ ಬಿತ್ತು ಚಿತ್ ಹಾರಿ ಬಿತ್ತು ಹಾ ಹಣ ತಂಗ್ ಹೊರ ಹೋದ್ರು ಹೌದು ಹೋದ್ರು ಮೇ ತಿಂಗಳಾಗ ಒಂದನೇ ತಾರೀಕಿಗೆ ಒಂದು ಲಗ್ನ ಆಗಿತ್ತು ಮೇ ನಾಲ್ಕು ದಿನ ಬಿಟ್ಟು ಒಪ್ಪಂದ ಲಗ್ನ ನಾಲ್ಕು ದಿನ ಬಿಟ್ಟು ಒಪ್ಪಂದ ಲಗ್ನ ಎಂಟು ಮಂದಿ ಲಗ್ನ ಆಗಿ ಹೋಯ್ತು ಎಂಟು ಪಾರ್ಟಿ ಲಗ್ನ ಪಾರ್ಟಿ ಅದು ಹೌದು ಪಾರ್ಟಿ ಅದು ಮೊದಲ ಲಗ್ನ ಆಗಿರ್ತಕ್ಕಂಥ ಹುಡುಗಿ ದಾರು ಚಟ್ಟ ಫುಲ್ ಬಿತ್ತು ಸಂಪೂರ್ಣ ಬಿತ್ತು ಸಂಪೂರ್ಣ ಬಿತ್ತು ಹೌದು ದಾರು ಕುಡಿದ್ರೆ ನಿಮ್ ಹೆತ್ತಿತ್ತು ಹೌದು ದಾರು ಕುಡಿದ್ರೆ ತಿರುಗಾಳಕ್ಕೆ ಬರ್ತಿತ್ತು ಹಾ ಮೈ ಮೈ ಸಮಯದ ಬಂಗಾರ ಅಂತ ಎರಡು ಮಕ್ಕಳು ಹೊಂಟದು ಹೌದು ದಿನಾಲು ಹೆಡ್ತಿ ಕುಡಿತಿದ್ದ ತಾಯಿ ತಂದಿಗೆ ಬೈತಿದ್ದ ಹೌದು ತಾಯಿ ತಂದಿ ವಿಚಾರ ಮಾಡ್ತಾರ ಏನತ್ರಿ ಇವ ಇನ್ನ ಸಣ್ಣವದಾನ ಹೌದು ಇವನಿಗೆ ಸಂಸಾರ ಹಾದಿ ಗೊತ್ತಿಲ್ಲ ಗೊತ್ತಿಲ್ಲ ಇವನಿಗೆ ಸಂಸಾರ ಬೆಣ್ಣಿಗೆ ಹಚ್ಚಬೇಕಂತ ಹೇಳಿ ಇಪ್ಪತ್ತು ಎಕರೆ ಹೊಲ ಅವನ ಹೆಸರಿಗೆ ಮಾಡಿ ಒಂದು ಬಿಲ್ಡಿಂಗ್ ಮನೆ ಅವನಿಗೆ ಕೊಟ್ಟು ಬೇರೆ ಹಾಕಿದ್ರು ಬ್ಯಾರ್ ಹಾಕಿದ್ರು ಸಂಸಾರ ಬೆನ್ನಿಗೆ ಹತ್ತಿರ ಅಂತ ಹೇಳಿ ಹತ್ತಿರ ಸರಿ ಇವೇನು ಸಂಸಾರ ಬೆನ್ನಿಗೆ ಹತ್ತಿರಲಿಲ್ಲ ಇವ ದಾರದ ಬೆನ್ನಿ ಹತ್ತದ ಹೌದು ಹೌದು ಎರಡೇ ವರ್ಷದಾಗ ಇಪ್ಪತ್ತೆಕರೆ ಹೊಲ ಮಾರದ ಬಿಲ್ಡಿಂಗ್ ಮನಿ ಮಾರದ ಊರ್ ತುಂಬಾ ಸಾಲ ಮಾಡ್ದ ಯಾರು ಹತ್ತು ರೂಪಾಯಿ ರೊಕ್ಕ ಕೊಡಲ್ಲ ಆದ್ರೂ ಹೌದೌದು ಅಷ್ಟು ವಜ್ಜಾದ್ರೆ ಒಂದ್ ದಿವಸ ನೋಡು ನನಗ ದಾರು ಕುಡಿದ್ರೆ ಕೈ ಶಕ್ತಿ ಬರ್ತದ ದಾರು ಕುಡಿದ ನನಗೆ ತಿರುಗಾಳಕ್ ಬರಂಗಿಲ್ಲ ನನಗ್ ದಾರು ಕುಡಿಗೆ ಇಲ್ಲಿ ಬಲಕ್ಕೆ ರೊಕ್ಕ ಇದ್ರೆ ರೊಕ್ಕ ಹೇಳಿ ಗಂಡ ಬೇಡದ ಹೆಡ್ತಿಗೆ ಬೇಡದ ಹೆಡ್ತಿಗೆ ಬೇಡದ ಹೌದು ಹೆಡ್ತಿಗೆ ಅವತ್ತೇ ಸ್ವಲ್ಪ ಶಿಟ್ಟು ಬಂತು ಹೌದು ಎಂದು ಏನು ಅಂದಿದ್ದೀರಿ ಅಕ್ಕಿ ಹಾ ಅವತ್ತೇ ಶಿಟ್ಟು ಬಂತು ಹಾಟ್ಟು ಬಂದ ಹೊಲಾನು ಮಾಡಿದ್ರಿ ಹೌದು ಮನೇನು ಮಾಡಿದ್ರಿ ಊರ್ ತುಂಬಾ ಸಾಧನ ಮಾಡಿದ್ರಿ ಒಂದು ದಿವಸ ನಾನು ನಿಮ್ಗೆ ಏನು ಕೇಳಿಲ್ಲ ಕೇಳಿಲ್ಲ ಕರೆ ನಾ ತಂದಿರ್ತಕ್ಕಂಥ ಕೂಲಿನಾಳಿ ಒಳಗ ಹೌದು ನಿಮಗೂ ನಿಮಗೂ ಊಟ ನನಗ ಊಟ ಮಕ್ಳಿಗ್ ಊಟಾ ಹಾಕಬೇಕಾದ್ರ ರೊಕ್ಕ ಸಾಲೊ ಆಗ್ಯಾವ ಆರಲ್ ಆಗ್ಯಾವ ಇಂಥ ಸಮಯದ ರೊಕ್ಕಾ ಕೇಳ್ತೀರಲ್ರೀ ಹಾ ನಿಮಗ ನಾಚಿಕೆ ಬರೋಲ್ಲ ಅಂತ ಹೇಳಿ ಒಂದೇ ಮಾತು ಹೆಣ್ಮಕ್ಳು ಬೈದ್ರು ಬೈದರು ಬೈದ ಕೂಡಲೇನಿ ಅವ್ನಿ ಎಲ್ಲಿ ಇದ ಗೊತ್ತ ಸಿಟ್ಟಾ ನೆಲ ಹೆಂಡ್ತೀಗ್ ನೆಲಕ್ ಹೌದು ಕುಡ್ಲಿಕತ್ತ ನೆಲ ಹೆಂಡತಿ ನೆಲಕ್ ಕಾಯ್ ಕುಡ್ಲಿಕತ್ತ ಅವಾ ಅವುದ ಮಕ್ಳ ಅಪ್ಪ ಅಂತ ಹೇಳಿ ಆ ಮಕ್ಕಳು ಬಂದು ಅಪ್ಪನ ಕಾರ್ ಹಿಡ್ಲಿಕ್ಕತ್ತು ಆ ಮಕ್ಕಳಿಗೆ ವದ್ಲಿಕ್ಕೆ ಹೌದು ಮಕ್ಕಳಿಗೆ ಬದ್ಲಿಕ್ಕಂತ ಹೆಂಡತಿ ಬದ್ಲಿಕ್ಕ ಹೊಡೆದು ಹೊಡೆದು ಸಾಕಾಗಿ ದಾರದ ಅಂಗಡಿ ಕಡೆ ಹೋದ ಅಂತ ಕೆರೆ ಅವ್ನಿಗೆ ಗಂಟು ಬಿತ್ತು ದಾರು ಕೂತ್ರು ಕೂತ್ರು ಅವತ್ತು ಚಂದನ ತಾಯಿ ಕೆಲ್ಸಕ್ ಹೋಗಿದಿಲ್ಲ ಏನು ಮನೆಯಾಗ ಮಾಡಿದಿಲ್ಲಾ ಹೌದು ಮಕ್ಕಳಿಗೆ ತುಂಬಾ ಹಸುವಾಗಿತ್ತು ಮಕ್ಕಳು ಕೇಳ್ತಾವ ತಾಯಿ ಓ ಮುಂಚೆ ಹಿಡಿದು ಏನು ಉಂಡಿಲ್ಲ ಹೌದು ಟೈಮ್ ಆರಕತ್ತ ಉಕ್ಕಿದ್ರು ಅಂತ ಹೇಳಿ ಆರು ವರ್ಷದ ಮಗ ಕೇಳತ್ತು ಹೌದು ಅವಾಗ ತಾಯಿ ಹೇಳ್ತಾಳ ಏನಂದ್ರೆ ಬಾನ್ನ ದಿನಕ್ಕೆ

ನನಗ್ ತುಂಬಾ ಹಸು ಆಗ್ಯಾವ ಹೌದು ಮುಂಚೆ ನೀಡುವ ನಾವು ಊಟನೇ ಮಾಡಿಲ್ಲ ನನಗ್ ಒಟ್ಟ ಹಸುನಿ ಆಗ್ಬಾರ್ದು ಅಂತ ಕೋಳಿ ಕೊಡುವ ಅಣ್ಣ ಅಂತ ಹೇಳಿ ಐದು ರೂಪಾಯಿ ಇಟ್ಟು ಕೂಡೇನೆ ಆ ಮೆಡಿಕಲ್ ಅಣ್ಣ ಕಣ್ಣಾಗಿ ನೀರು ಹನಿ ಹನಿ ಆಗಿ ಟೇಬಲ್ ಮ್ಯಾಗ್ ಬೀಳಕತ್ತು ನೀ ಯಾರ ಮಗೋದಿಯೋ ಇಂತ ಯಾಕೆ ಪರಿಸ್ಥಿತಿ ಬಂದಾಗ ಹೌದು ಯಾಕೆ ಈ ಕೋಳಿ ಕೇಳಕತ್ತಿದೆ ಅಂತ ಕೂಡೇನೆ ಅವಾಗ ಹುಡುಗಿ ಹೇಳ್ತಾನ ಏನಾದ್ರೆ ಅಣ್ಣ ದಿನ ನಮ್ಮ ಅಪ್ಪ ಕುಡಿತಾನ ಹೌದು ನಮ್ಮ ಅವ್ ಕುಡಿತಾನ ನಮ್ಮ ಮಗನ್ ಕುಡಿತಾನ ನಾವ್ ಒಂದು ದಿವ್ಸ ಹೊಟ್ಟೆ ತುಂಬಾ ಊಟ ಮಾಡಿಲ್ಲ

ಆ ಬುತ್ತಿ ಬಿಚ್ಚ ಕೋಶ ಹೌದು ಹೆಣ್ಮರ ಬುತ್ತಿ ಬಿಚ್ಚ ಮೂರು ಊಟ ಹೊರಗ ಹಾ ಆಮೇಲೆ ಮತ್ ಹೇಳ್ತದ ಕೋಶ ಏನಪ್ಪ ಯಾವ ಎರಡೇ ಊಟ ಹೊರಗ ತಗಿ ಹೌದು ಒಂದು ಊಟ ಹೊರಗೆ ಹೇಳು ಎರಡೇ ಊಟದೊಳಗ ನಾನು ನೀನು ತಂಗಿ ಕಟ್ಟು ಮೂರು ಮಂದಿ ಊಟ ಮಾಡನು ಒಂದು ಊಟ ಅಪ್ಪ ಹಸದು ಬರ್ತಾನ ಅಪ್ಪು ತೆಗೆದಡನಲ್ಲ ಕತ್ ಕೋಶ ಹೌದು ಅಪ್ಪು ಹೊಡೆದೋಗ್ಯಾನ ಹೊಡೆದೋಗ್ಯಾನ ಒದ್ದು ಹೋಗ್ಯಾನ ಎರಡೇ ಊಟದೊಳಗೆ ನಾನು ನೀನು ತಂಗಿ ಕಲ್ತ ಮೂರು ಮಂದಿ ಊಟ ಮಾಡಲು ಅಪ್ಪ ಹಸುಗೆ ಬರ್ತಾನ ಅಪ್ಪ ಒಂದು ಊಟ ತೆಗೆದಿಡೋಣ ಅಂದ್ರೆ ಕೂಡೇನೆ ತಾಯಿಗೆ ಸಂತೋಷ ಆಯ್ತು ಆಯ್ತು ರೀಪ್ಪ ತಾಯಿ ಹೇಳ್ತಾರ ಮಗನಿ ಏನಪ್ಪ ನಾ ಒಂದಲ್ಲ ಒಂದು ದಿವಸ ನಾ ಸಾಯ್ತೀನಿ ನಿಮ್ಮ ಅಪ್ಪನ ಕೈಯಾಗ ಸಾಯ್ತೀನಿ ಹೌದು ನಾ ಸಾಯ್ತೀನಿ ಅನ್ನೋದು ಗೊತ್ತದ ಹೌದು ನಿಮ್ಮ ಅಪ್ಪ ಕುಡಿದ ವಿಷಯದಾಗ ನನ್ನ ಹೊಡಿತ ನನಗೆ ಎಲ್ಲಿ ಬಿಡ್ತದ ಗೊತ್ತಾಗಂಗಿಲ್ಲ ಹೌದು ನಾ ಮುಂದೆ ಸತ್ ಬಳಕ ನಿಮ್ಮ ಅಪ್ಪಗ ನೀ ಹಿಂಗೆ ನೋಡ್ಕೋಬೇಕು ಮಗನ ಅಂತೇಳಿ ತಾಯಿ ಮಗನ ಕೈಯಲ್ಲಿ ಭಾಷೆ ತಗೊಳಕತ್ತಾಳ ತಗೊಳಕತ್ತಾಳ ಮಗ ಭಾಷೆ ಅಂತ ಮಕ್ಕಳಿಗೆ ಅಂತ ಹೆಣತಿಗೆ ಬಂದು ಹುಡುಕಗಂಡ ಏನ್ ಮಾಡ್ತಾನ ಅಂತ ಬಂದದ್ದು ಒಂದೇ ನೋಡಿ ಉಳಿದು ಮುಕ್ತಾಯ್ತದೆ ಹೌದು ಹಗುಲಿರುಳು ದುಡಿದು ತಾಯಿ ಮಕ್ಕಳನ್ನು ಸಲುತ್ತಾ Cadê a água?